ಅಲ್ಲ ಬೀಗ್ತಿ, ನನ್ನ ಮಗಳು 8 ದಿನ ಆಯ್ತು ಬಂದು ಮನೆಯಾಗೆ ಕುಂತದ, ಮತ್ತೆ ಯಾಕವ ನಡಿ, ಯಾಕೆ ಬಂದಿದ್ದಿ, ಜಗಳ ಮಾಡಿದೇನಂತೇಳಿ ಕರ್ಕೊಂಬಂದಿನ ಬೀಗ್ತಿ. ಮತ್ತೆ ನಿನ್ನ ಸೊಸಿಗೆ ನಿನ್ನ ಮನೆಗೆ ಒಪ್ಪಿಸ್ಲಕತ್ತೀನವ, ಇಟ್ಕೋ. ಮತ್ತೆ ಏನಾರು ತಪ್ಪ ತಡಿ ಆಗಿತ್ತು ಮಾಡಿತ್ತಂದ್ರ ಏಟಾದ್ರೂ ಅತ್ತಿದ್ದಿದೇವ, ತಾಯಿ ಸಮಾನ ಕ್ಷಮಿಸು.
ಬೇಡವ
ಈಗ ತಿದ್ದಿ ತೀಡಿ ಬುದ್ಧಿವಾದ ಹೇಳವ. ಈಗ ಹಡ್ದೀವಿ ನಿನಗೆ ಕೊಟ್ಟಿವಿ, ನಾ ತಾಯಲ್ಲ ನೀನೇ ತಾಯಿ ಅಂತ ಹೇಳಿ ತಿಳಿದು ನಿನ್ನ ಉಡ್ಯಾಗ ಹಾಕೋತೀನಿವ. ಏನೇ ತಪ್ಪು ಮಾಡಿದ್ರು ನೀ ಕ್ಷಮಿಸು, ತಿದ್ದಿ ತಿಡಿ ಹೇಳು. ಈಗ ಒಂದು ಒಪ್ಪತ್ತಿಗೆ ಆಕಿ ಬರ್ಲಿಲ್ಲ ಅಂದ್ರೂ ಹೇಳು. ಆನು
ಬೇಡೇ ತಾಯಿ, ನಿನ್ನ ಮಗಳಿಗೆ ನೀ ಕರ್ಕೊಂಡು ಹೋಗು, ನಮ್ಮ ಮನ್ಯಾಗ ಬೇಡ. ಓಕೆ, ಏನು ಜರ ಭೀ ಏನು ಯಾರಿಗೆ ಮರ್ಯಾದೆ ಕೊಡಲ್ಲಗಳ, ಯಾರ್ದು ಮಾತು ಕೇಳಲ್ಲಗ್ಯಾಳ, ಯಾರ್ದು ಭೀ ಇದು ಮಾಡಲ್ಲಗ್ಯಾಳ, ಹಿಂಗೆ ಯಾರಿಗೆ ನೋಡಲ್ಲಗ್ಯಾಳ, ಯಾರ ಬಟ್ಟೆ ಒಗ್ಯಲ್ಲಗ್ಯಾಳ, ಬಾಂಡೆ ತಿಕ್ಕಲ್ಲಗ್ಯಾಳ, ಬೋರೆ ಹೋಗೋಣ ಬಾಜು ಮನ್ಯಾಗ ಕೊಂಡಿರ್ತಾಳ.
ಯಾಕ ತಂಗಿ ಬಾಜು ಮನ್ಯಾಗ ಹೋಗಿ ಕುಂದಿರ್ತಿ, ಮತ್ತು ನಿಮ್ಮ ಅತ್ತಿದ್ರ ಬಟ್ಟೆ ಹೋಗೆಲ್ಲ ಅಡಿಗೆ ಮಾಡಿ ಹಾಕಲ್ಲ, ಬಂದವ್ರಿಗೆ ಕರೆಯಂಗಿಲ್ಲ, ಉಳ್ಳಕ್ ಕೊಡಲ್ಲ ಅಂತಾಳ. ಕರೆನಾ ಸುಳ್ಳ? ಮತ್ತು ಇದೇನು ಎದ್ರ ಸಂಬಂಧ ನಡ್ದದ ಹಿಂಗೆ ಕತಿ?
ಏಟ್ ಮಾಡಿದ್ರೆ ಹಂಗೆ ಅಂತಾಳೆ ಆಕಿ.
ಏಟ್ ಮಾಡಿದ್ರು ಹಂಗೆ ಅಂತಾರ, ಅತ್ತಿ ಚಟ ಇರ್ತದೆ ಯಾವ.
ಮುಂಜಾನೆ ಹಿಡ್ದು ಸಂಜೆ ತನಕ ಮಾಡಿದ್ರು ಮಾಡಿಲ್ಲ ಅಂತಾಳೆ ಆಕಿ.
ಹೌದು, ಇದು ಎಟ್ ಮಾಡಿದ್ರು ಅತ್ತಿದೇರ್ ಚಟ ಇರ್ತದೇವ. ನೀ ಏನು ಕಿವ್ಯಾಗ ಹಾಕೋಬೇಡ, ಓಡ್ ತವ್ರ ಮನಿಗೆ ಬರ್ಲಾಕ ಹೋಗ್ಬೇಡ.
ಕೇಳಮ್ಮ
ಸೋಮ
ಇಂಥ
ಕೇಳಮ್ಮ, ಕೆರೆಗೆಲ್ಲ ಎಲ್ಲರಿಗೆ ಕರೆದು ನಾ ಬಾಜು ಮನ್ಯಾಗ ಕೂಡ್ತೀನಂತ, ಬಾಜು ಮನ್ಯಾಗ ಯಾಕೆ ಕೂಡ್ತೀನಿ ನಾ ಹೋಗಿ ಹೋಗಿ ಇಲ್ಲವ ನನ್ ಗಂಡ ಬೈತಾನ ಸುಮ್ಮನೆ ಅಂತಾಳಕಿ.
ಹೋಗಿಲ್ಲ ಅವ?
ಹಂಗೆ ಹೊಟ್ಟೆ ಕಿಚ್ಚಿಗೆ ಆಕಿ ನಡ್ಸ್ಕೊಬಾರ್ದಂತದ ಆಕಿನ ಬೈಲ್ ಮನುಷ್ಯನಾಗ.
ಹ್ಞೂ, ಯಾಕೆ ನಾವು ಹುಂಡ ಕೊಟ್ಟಿಲ್ಲ ತೇಕೆ ನಡ್ಸ್ಕೊಳಲ್ಲ ಹೇಳ.
ಅದಕ್ಕೆ ಆಕಿ ಏನದ, ಹ್ಞೂ ಬರೇ ರೊಕ್ಕ ತೊಂಬ ರೊಕ್ಕ ತೊಂಬ ಅಂತಾಳೆ. ಎಲ್ಲಿನೂ ನಮ್ಮ ಅಪ್ಪನ ಗಳಿಸಿ ಕೊಟ್ಟ ನಿನಗ.
ಐ ಮತ್ತ ಹುಂಡ ತೊಂಬ ರೊಕ್ಕ ತೊಂಬ ಅಂದ್ರ ನಾವು ಮೊದಲು ಮಾತುಕತೆ ಆಡೇ ಕೊಟ್ಟಿವಲ್ಲ. ಹುಂಡ ಬೇಡದವ್ರ ಮನಿಗೆ ಹೆಣ್ಣು ಕೊಡಂಗಿಲ್ಲ, ಹುಂಡ ಇಲ್ದವ್ರ ಮನಿಗೆ ಹೆಣ್ಣಿಗೆ ಕೊಡ್ತೀನತ್ತೆ ನಾ ಅಂದು ಕರಾರ್ ಮಾಡಿ ಮದಿ ಮಾಡಿ ಕೊಟ್ಟಿವಿ. ಮತ್ತನು ಈಗ ಬಂಗಾರ ಬೆಳ್ಳಿ ಹುಂಡ ತೊಂಬ ಆತಾಳಂದ್ರ ಕರಿಲೇನು ನೆರ್ಮೇನಿ ರಾಜಶೇಖರ್ಗ ಬಸವರಾಜಾಗ
ಏನೇವ ಸುಳ್ಳು ಹೇಳ್ತಾಳೆ ನಿನ್ನ ಮಗಳು. ಮನಾರ್ ನಮ್ದು 20 ಎಕರೆ ಜಮೀನು ಅದ, ನೀ ಮನೀದ್ ಕಳ್ಸಾಕ ಒಂದು ಕಿವ್ಯಾಗ ಇದ್ದಿಲ್ಲ, ಮೂಗ್ನಾಗ ಇದ್ದಿಲ್ಲ, ಊಟ ಬಟ್ಟೆ ಮ್ಯಾಗ ಕಳ್ಸಿದಿ, ನಿಂದ ಯಾರು ಹೇಳ್ಬೇಕು?
ಹ್ಞೂ ಈಕಿನ ಮನೆಗೆ ಬಂದ್ಮೇಲೆ ನನ್ನ ಕಾಲಿಗೆ ಕೈಗೆಲ್ಲ ವಾಜ್ ವಾಜ್ ಆಗ್ಯಾವ.
ಬಂಗಾರ ಕೇಳಾರ್ದ ಕೇಳಿನ ಅಂತ ಹೇಳ್ತೆ.
ಅಟ್ಟು ಬಂಗಾರ ಬೆಳ್ಳಿ ಹಾಕ್ಯಾಳ. ನೀವು ಸೀರೆ ಹಾಕಿ ನೋಡಿ ತೋರ್ಸ್ಯಾವ, ಆಕಿನೇ ಹಾಕ್ಯಾಳ.
ಹಾಂ ವಾಜ್ ನಡಿಲಕ್ಕೆ ಬರಲ್ಲ.
ಆ ಏನ ಏನ್ ಸುಮ್ಮನೆ ಅಜ್ಜಿ ಏನಾರ ಕಟ್ಕೊಂಡಿದೆ ಕಲಿಗಿಲ್ಲ,
ಹಾಂ ನಡಿಲಕ್ಕೆ ಬರಲ್ಲ ನನಗೆ ಕದೇ.
ಐತಲಿ ಪಾಟ್ಲಿ ಹಾಕಿ, ಒಳ್ಳೆ ಒಂದು ಬೋರ್ಮಳ ಅದ, ಒಳ್ಳೆ ಗುಂಡಿನ ಸರ ಅದ.
ಈಕಿನೇ ಮಾಡ್ಯಾಳೆ, ಊರಾಗ ಯಾರು ಮಾಡೇ ಇಲ್ಲ, ಸೊಸ್ತರಿ ನಡ್ಸ್ಕೊಂಡೇ ಇಲ್ಲ ಪಾಪ.
ಪಾಟ್ಲಿನೇ ಇಲ್ಲ ಲೇವು. ಈ ಕಡೆ ಮೂರ್ ಈ ಕಡೆ ಮೂರ್ ಬಳಿನೇ ಅವ.
ಐ ಹುಚ್ಚಿಟ್ಟೆ ಅಂತ
ಒಂದ್ ಬರ್ಮಾಳ ಮಾತ್ರ ಅದ ನೋಡವ. ಅದೇನ್ ಸ್ವಂತ ಇದು ನನ್ನ ಮನೆಯಿಂದ ಅದೇವ್ವ.
ಎಲ್ಲ ಆಕಿನ ಮಗನೇ ಕಸ್ಕೊಂಡೋಗಿ ಮಾರ್ಕೊಂಡು ತಿಂದಾನೆ ಅವ ನನಗೆ.
ಅಡಿ ಇವನು ಇದು ನನ್ನ ಮನೆಯಿಂದ ಅದೇವ್ವ. ನಾನು ಇದು ಕಲ್ತೆ ಮಾಡ್ಕೊಂಡು ಹಾಕೊಂಡಿದ್ದ ತಾಯಿ ಮಗಳು.
ನನ್ನ ಮಗ ಎಟ್ಟು ಗಳಿಸ್ತಂತ ಏನು ಒಂದು ದುಡ್ಡಿಂದ ಇದು ಮಾಡಲ್ಲ, ತಂದೆಲ್ಲ ಆಕಿನ ಕೈಗೆ ಕೊಡ್ತಾನೆಲ್ಲ, ತಾನೇ ಎಲ್ಲ ಹಾಳು ಮಾಡಿ ತವ್ರ ಮನೆಗೆ ತುಂಬುತ್ತಾಳ, ಮತ್ತೆ ಕರೆ ಆತ್ತಾಳ.
ಅಯ್ಯ
ಇದು ನೋಡು, ಒಂದಿನ ನನ್ನ ಮಗಳು ಬುತ್ತಿ ಪಾಡ್ದ ರೊಟ್ಟಿ ಕಟ್ಕೊಂಡ್ ಬಂದಿದ್ದೆ ನಾ ನೋಡಿಲ್ಲ, ಬಿಚ್ಚು ಉಂಡಿದ್ದೆ ನೋಡಿಲ್ಲ. ನನ್ನ ಮನೆಯಂದೆ ಒಂದು ಹಳ್ಳಿನ ಚೀಲ ಚೂಡ ಒಯ್ಬೇಕು, ಎಳ್ಳು ಹಚ್ಚಿದ ಬದನಿಕಾಯಿ ಒಯ್ಬೇಕು, ಎಳ್ಳು ಹಚ್ಚಿದ ರೊಟ್ಟಿ ಒಯ್ಬೇಕು, ಶೇಂಗಾದ ಹಿಂಡಿ ಅಗಸಿ ಹಿಂಡಿ ಕುಟ್ಕೊಂಡು ನಾ ಏನು ಹೇಳವ ಹೊತ್ಕೊಂಡು ಟೇಷನ್ದಾಗ ಹೊಂಟ್ರ ಗಮ್ ಅಂತದ. ಏನು ಕಟ್ಕೊಂಡು ಹೊಂಟಿದೆವು, ಯಾವ್ರಿಗೆ ಹೊಂಟಿದೆ ಅಂತ ಕೇಳಿದ್ರ, ಯವ್ವ ನನ್ನ ಮಗಳ ಪರಿಸ್ಥಿತಿ ಹಿಂಗದ ತಾಯಿ.
ಆಕಿ ಏಟ್ ಮಾಡಿದ್ರೆ ಮಾಡಿಲ್ಲ ಅಂತಾಳೆ ಮುಂಜಾನೆ ಹಿಡ್ದು ಸಂಜೆ ತನ.
ಒಯ್ದು ನೋಡಿ ಅತ್ತೆ ಅಂತ ಬೇರೆ ಕೇಳ, ಏನು ಮಾಡಿದ್ರು ಮಾಡಿಲ್ಲ ಅಂತಾಳ.
ನಾ
ಈ ನಮನೆ ಮಾಡಿದ್ರ ನಾವ್ ಹೆಣ್ಣು ಕೊಟ್ಟವ್ರು ಎಟ್ಟಂತ ಬಗ್ಗೆ ನಡಿಬೇಕು.
ಏಟ್ ತಂದಿರ್ಬೇಕು ತಂದಿಲ್ಲ ಅಂತ
ಒಂದು ಸೀರೆ ಚಿಂದಿ ಕಂಡಿಲ್ಲ ನಿನ್ನ ಮಗಳು ನಿನ್ನ ಮನೆಯಿಂದ ಬರಾಗ, ಎದಕ್ಕೆ ದೊಡ್ಡ ತನಕ ಹೇಳ್ತಿ ಸುಮ್ಮನೆ?
ನೀನೇ.
ಸೀರೆ ಅಲ್ಲ, ಮೂಗಿಗೆ ನ್ಯಾಲಿಗೆ ಹಚ್ಚು. ನೀನು ಒಂದು ಚಿಂದಿ ಕಂಡಿಲ್ಲ ಅಂತಿದಿ, ಎಟ್ಟು ಉಂಡಿದಿ, ಎಟ್ಟು ಹುಟ್ಟಿದಿ, ಏನು ಕೊಟ್ಟಿವಿ, ಏನು ಮಾಡಿವಿ, ನಾವು ಎಲ್ಲ ಮರ್ತು ಹೋಗ್ಯದ ನಮಗೆ ತೊಗೊಂಡಿದ್ದು. ನಿನ್ನ ಮನೆಗೆ ಬಂದ್ರೆ ಒಂದು ಸೀರೆ ಕಂಡಿಲ್ಲ, ಒಂದು ಕುಬಸ ಕಂಡಿಲ್ಲ, ಮೊಮ್ಮಕ್ಳು ತೊಟ್ಲಾಗ ಹಾಕಿದ್ರ ಒಂದು ಬುತ್ತಿ ಪೌಡ್ ಕಂಡಿಲ್ಲ.
ಯಾಕೆವ
ನಿನ್ನ ಮನೆ ಒಂದು ಬುತ್ತಿ ರೊಟ್ಟಿ ಒಂದು ಏನಾರ ಪುಂಡಿ ಪಲ್ಯ ಹಿಂಡಿ ಪಲ್ಯ ಹಚ್ಚಿ ಕಟ್ಟಿಕೆ ನೀ ಕಳಿಸಿದೇನು ಬೀಗ್ತಿ ಮನೆಗೆ, ನಾನು ಮನೇಲಿ ತಿನ್ಲಾಕ್ ಬರ್ತದ, ನಿನ್ನ ಮನೇಲಿ ಕೊಡ್ಲಾಕ್ ಬರಲ್ಲ. ಏನಯ್ಯವ ಅನ್ಬಾರ್ದು, ಚಲೋ ಅಲ್ಲ. ನಡಿ, ಕೊಟ್ಟ ಹೆಣ್ಣು ಕುಲಕ್ ಹೋಯ್ತು, ಏನಂದ್ರು ಖಾಲಿ ಅದ ಅಂತೇಳಿ ನಾವು ಸುಮ್ಮ ಮುಚ್ಕೊಳಕತ್ತೀವಿ. ಇಷ್ಟೊಂದು ಬಡಿವಾರ ಮಾತಾಡ್ಬಾರ್ದು ನೋಡವ್ವ, ನಾ ಹೇಳ್ತೀನಿ.
ಇಲ್ಲ, ನೀವು ಅವ್ವ ಮಗಳು ಕಲ್ತ್ ಕಸಿ ಬಂಡಿಗೆ ನಿಂದ್ರಲಕತ್ತೀರಿ.
ನಾವು ಬಂಡಿಗೆ ನಿಂತವ್ರ ಅಲ್ಲವ, ಬಂಡಗಾರ ಅಲ್ಲ ನಾವು.
ಹಾಂ, ನಮ್ಮ ಮಗ ಬರ್ಲಿ, ನಮ್ಮ ನಿನಗೆ ಮಾಡಿಸ್ತೀನಿ ಚಂದನ.
ಕರಿ ನಿನ್ನ ಮಗನಿಗೆ, ಸುಳ್ಳಿದ್ರು ಹೇಳ್ಬೇಕು, ಕರೆ ಇದ್ರು ಹೇಳ್ಬೇಕು, ಇಲ್ಲಂದ್ರೆ ಗಲ್ಲಕ್ಕೆ ಕೈ ಹಚ್ಕೊಂಡು ಅಲ್ಲದ ಮಾಡಿ ಕುಂದ್ರಬೇಕು.
ಹ್ಞೂ, ದುನಿಯಾ ನಮ್ಮ ಊರಾಗ ನಾವು ನಾಲ್ಕು ಮಂದ್ಯಾಗ ಮನಾರ್ ಮೆರ್ದವ್ರು, ಕರ್ದವ್ರು, ಮಂದಿ ಉಂಡೋಗದವ್ರು, ತಿಂದೋದವ್ರು.
ಆ
ದುನಿಯಾ ನಮ್ದು ಆಸ್ತಿ ಈ ಕಡ್ದು ಈ ಕಡ್ದಿಲ್ಲ.
ಹಿಂಗೆ
ಹಾಂ,
ಅಯ್ಯಯ್ಯ, ಶಾಪುರ್ ಊರ್ ತುಂಬಾ ನಿಂದಿ ಅದ ನಡೆಯೋ, ಟ್ರಿಜೋರಿ, ಬ್ಯಾಂಕ, ಹೊಲ, ಮನಿ, ಇಡೀ ಮಂದಿನ ಬಸಪ್ಪನ ಗದ್ಗಿ ಹಿಡಿದು ಎಲ್ಲರೂ ನಿನ್ನ ಮನೆಗೆ ಉಳ್ಳಾಕತ್ತಾರ.
ಹಿಂಗೆ ಹೇಳ್ತಾಳೆವ ಮಲ್ಲೋಣ ಬ.
ನಮ್ಮ ಮನ್ಯಾಗ ಯಾರು ಉಳ್ಳಾಕ ಒಂದು ರೊಟ್ಟದ ಒಣಗ್ಯದ ಏನದ ತಾಯಿ. ಕಲಬುರ್ಗಿಗೆ ಬಂದು ಕೇಳ ನನ್ನವ್ವ.
ಯಾಕೆವ ಅಲ್ಲಿ ಬನಾರ ಶಾಬದರ್ದ ದುನಿಯಾದ ಮಂದಿನೇ ಬರ್ತಾರಕಿ.
ಹಾ ಹಾ
ಕಮಲಾಬಾಯಿ ಬರ್ತಾಳೆ, ಮಲ್ಲೋಣ ಬರ್ತಾನೆ, ಬಾಜು ಗಂಗು ಬರ್ತಾಳೆ, ಎಲ್ಲರಿಗೆ ಕೇಳ್ಸಮ್ಮಿ ಕಾರ್ದಕ್ಕೆ.
ಹಾ ಎಲ್ಲರಿಗೂ ಕರೆದು ಕೇಳ್ಸಮ್ಮ, ನಮ್ಮ ಮನ್ಯಾಗ ಉಣಲ್ಲ ತಿನ್ನಲ್ಲ, ನಾವು ಬುತ್ತಿ ಕಟ್ಟಿಲ್ಲ, ನಾವು ಕಟ್ಟಿಲ್ಲ ಹುಟ್ಟಿಲ್ಲ.
ಎಟ್ಟು
ನಿನ್ನ ಮಗ ಕುಡುಕ ಬರೇ ದುಡ್ದಟ್ಟೆಲ್ಲ, ಕುಡಿಯೋದು ಬಾರಿಗಿಡೋದು, ಕುಡಿಯೋದು ಬಾರಿಗಿಡೋದು, ಕುಡಿಯೋದು ಬಾರಿಗಿಡೋದು, ಇಲ್ಲಾಂದ್ರೆ ತಿಂದು ಬಂದು ರೋಡಿಗೆ ಬೀಳೋದು.
ಆ
ಇದ್ರ ಬಿಟ್ಟು ಮತ್ತೊಂದು ಏನದ ತಾಯಿ, ನನ್ನ ಮಗಳು ಗರ್ತಿ ಮಗಳು ಅಂತೇಳಿ ಇರಲಿ, ನಮ್ಮವ್ವ ಕಟ್ಟ್ಯಾಳ, ಕಟ್ಕೊಂಡದವ್ರ ಮನಿನೂ ಕಟ್ಟಿ ಕೊಟ್ಟವ್ರ ಮನಿನೂ ಎಲ್ಲರದು ಹೆಸರು ಬರಲಿ, ಹೊಡೆದ್ರು ಹೊಡಿಲಿ, ಒಂದಿನ ಜೀವ ಹೋಲಿ ಅಂತೇಳಿ ನನ್ನ ಮಗಳು ಬಾಳೆ ಮಾಡ್ಕೊಂತಿಲ್ಲ ಆತ.
ಮಗನಿಗೆ ಬಿಟ್
ಇನ್ನೊಬ್ಬ ಯಾರು ನಿಂದ್ರಕಿಲ್ಲ ಓಡಿ ಬರ್ತಿದ್ಲು ತವ್ರ ಮನೆಗೆ.
ನನಗೆ ಏಸು ಮಂದಿ ಕೊಡ್ಲಿಕ್ಕೆ ನನ್ನ ಮಗನಿಗೆ ನಿಂತೀರಿವ. ಇದು ಎಲ್ಲಿ ಕೂತೈತೇನ ಕಾರಿ ಕಂಟ ಕೋರಿ ಹಚ್ಕೊಂಡು.
ಏ ಯವ್ವ, ಈ ಕಲಿಯುಗದಾಗ ಯವ್ವ
ಹ್ಞೂ, ಇದಕ್ಕೇನು ನಾ ಮಾಡ್ದೆ ನೋಡಿ ಯವ್ವ ಇದ್ರ ಬಾ.
ಅಲ್ಲ, ಈ ಕಲಿಯುಗದಾಗ ಹೆಣ್ಣು ಹೆಣ್ಣು ಹೆಣ್ಣ ಡಡ್ಡ ಡಡ್ಡ ಡಡ್ಡಣಂಗ ಡಡ್ಡ ಡಡ್ಡ ಡಡ್ಡಣಂಗ ಅಲ್ಲಿಗೆ ಬಾರ್ಕೊ ತಿರುಗಾಡಿದ್ರು ಹೆಣ್ಣು ಸಿಗಲ್ಲಾಗ್ಯಾವ.
ಈಗೇನು ಹೋಗ್ಯದ, ಈಗ ತಂದು ಮಾಡಾಳಕ್ಕೆ ನಾ ಬರ್ತೀನಿ ನಾ ಇರಲ್ಲ ನೋಡ್ಯವ ನಾ ತಾಯಿ, ನಾ ಇರಲ್ಲ ನೋಡ್ಯವ, ಇಲ್ಲಿ ಇರಲ್ಲ ನೋಡ್ಯವ ನಾ ಹೇಳತ್ತೀನಿ.
ಏನು ಅಯ್ಯ ತಂಗಿ, ಬಂದ್ಬಿಡಿಯ ನೋಡೋಣ ಆಕಿ ಯಾವಾಗ ಹೆಣ್ಣು ಕೊಡ್ತಾಳ ನೋಡ್ತೀನ.
ನಾ ಬರ್ತೀನಿ ನೋಡ್ಯವ, ನೀವು ಇರಲ್ಲ ನೋಡ್ಯವ,
ಹಾ, ಹೆಣ್ಣು ಯಾವಾಕಿ ಕೊಡ್ತಾಳ ಆಕಿ ನೋಡ್ತೀನಿ. ನೀ ಬಾ, ನನ್ನ ಮನಿಗೆ ಬಾ ತಂಗಿ.
ನಾ ಇರಲ್ಲ ನೋಡ. ಹ್ಞೂನವ, ಮಾಡ್ಕೊ ಮಾಡ್ಕೊ.
ನೀ ಹೊಸ ಮನೆ ಮುರಿದು ಮನೆಗೆ ಇಟ್ಕೊ.
ಹಾ,
ಹೆಣ್ಮಕ್ಳಿಗೆ ಭಾಳ ಚಂದ ಗುಣ ಕಲ್ಸಿದಿ, ಭಾಳ ಚಂದ ಅದ.
ಅಯ್ಯಯ್ಯ,
ಎಲ್ಲರಿಗೂ ಮನೆಗೆ ಇಟ್ಕೊಂಡೆ ಕುಂಡ್ರು.
ಎಲ್ಲ ನಮ್ಮ ಮನೆಗೆ ಇಟ್ಕೊಂಡು ಕುಂದಿರ್ತೀನಿ.
ಈಗ ಆ ಹಿಂದಿದ್ದವ್ರು ನಾಲ್ಕೈದು ಮಂದಿ ಮನೆಗೆ ಯಾರ ಇಕ್ಕಿಗೆ ಅಕ್ಕಿಗೆ ಒಯ್ದು ಇಟ್ಕೊಂಡು ಕುಂಡ್ರು.
ನಮ್ಮದ ಓದತ್ತಾರ, ನಿಂದ ಓದತ್ತಾರ ಈ ಕಲಿಯುಗದಾಗ. ಹಾ, ಇಡೀ ಊರ್ ಮಂದಿನೇ ಅಂತಾರ, ಮಗಳಿಗೆ ನಡ್ಸ್ಕೊಳದಾಗಲ್ದು, ಸೊಸಿ ನಡ್ಸ್ಕೊಳದಾಗಲ್ದು ಇದ್ದಂದ ಮಗನಿಗೆ ಎಂತ ಗುಣ ಕಲ್ಸ್ಯಾಳೆ, ಕುಡುಕ ಗುಣ ಅಂತಲ್ಲ ಮಂದಿ ಎಲ್ಲರಲ್ಲ ಅಂತಾರ.
ಎಲ್ಲರೂ ಬೈತಾರವ, ಆಕೆ ಹಂಗೆ ಮಾಡ್ತಾಳೆ, ನನಗೆ ಹೊಡಿತಾಳೆ, ಬರೇ ನನಗೆ ಬೈತಾಳೆ, ಮಗನಿಗೆ ಬಿಡ್ತಾಳೆ, ಹ್ಞೂ ನನಗೆ ಹೊಡಿತಾಳೆ, ನನಗೆ ಬೈತಾಳೆ.
ಆ ನೋಡ್ಯವ್ವ, ಬರೇ ಮಗಳಿಗೆ ಕತ್ತಲ ಕೋಲ್ಯಾಗ ಹಾಕಿ ಹಾಕಿ ಹೊಡಿತತ್ತ. ಯಾಕೆವ್ವ ನನ್ನ ಮಗಳು ಒಂದಿನ ಹೇಳಲ್ಲಾಗ್ಯದ, ಈ ನಮ್ಮನೆ ಹೊಡಿತಿ? ಅಟ್ಟ ಕಟ್ಟ ಮನುಷ್ಯಳಿದ್ದಿದಿ, ಸೊಟ್ಟ ಮಗಳಿಗೆ ಹಿಂಗ್ ಹೊಡೆದಂದ್ರ
ಹ್ಞೂ
ಎಲ್ಲ
ನನ್ನ ಮಗಳು ಎಲ್ಲಾರು ಸತ್ತಂದ್ರ ನಾ ಏನ್ ಮಾಡ್ಲೆ ಯವ್ವ?
ಎಲ್ಲಿ ಓ ನಿನ್ನ ಮಗಳು ಯಾರಿಗೆ ಮಣಿತಾಳೆ? ಓ ಈಟುದ್ ಹಾರ್ತಾಳೆ ಮ್ಯಾಕ ಮ್ಯಾಳಿಗ್ತಾನೆ.
ಐ ಸೊಟ್ಟ ಹೊಡಿಲಿಕ್ಕೆ ಬರ್ತೀರ ನನ್ನ ಸೊಟ್ಟ ತಾರಿಕೆ ಮ್ಯಾಳಿ ಮ್ಯಾಗ ಹೋಗಿ ಕುಂದಿರ್ತಿರ್ಬೇಕು.
ನೀ ಕೇಳ್ಯವ, ಆಕಿ ದಮ್ಮಳ ನಾ ದಮ್ಮಿದ್ದೀನಿ, ಕೇಳ್ಯವ ನೀ ಎಲ್ಲರಿಗೆ
ಹ್ಮ್,
ಆಕಿ ಬಂಡ್
ಅಳಬೇಡವ್ವ ನೀನು. ನಾ 9 ತಿಂಗಳು ಬ್ಯಾನಿ ತಿಂದು ಅಳ್ದಿನಿ, ಕೂಸು ಅಳಬೇಡ.
ನಾವು
ಅವರಿಗೇನು ಇದು ಬಿಡ್ತಾರ, ಇನ್ನೊಂದು ಮಾಡ್ಕೊಂತಿತ್ತಾರ, ಅದು ಬಿಡ್ತಾರ, ಮತ್ತೊಂದು ಮಾಡ್ಕೊಂತಿತ್ತಾರ.
ನಾವು
ಎದ್ರ ಸಲ ಮಾಡ್ಕೊತಾರ ಅಂದ್ರೆ ರೊಕ್ಕ ರೂಪಾಯಿ ಸಲಗೆ ಬಂಗಾರ ಬೆಳಿಗ್ಗೆ. ಈಗೇನು ಬಂಗಾರ 2 ಲಕ್ಷ ಆಗ್ಯದ, ಏನು ಕಿಮ್ಮತ್ತು ಮಾಡಲ್ಲ.
ನಾವು ಅಲ್ಲೇವ,
ಮಗ ಮಗ ಅಂತ ಕುಡಕ್ ಮಗನಿಗೆ ಯಾರು ಕೊಡ್ತಾರ ಯವ್ವ ಎಣ್ಣ?
ನೀ ಬಿಟ್ಟೋದೆ ಅಂದ್ರೆ ನಾ ಇರಲ್ಲವ.
ಸುಮ್ ಕುಂದ್ರು ಇಲ್ಲ, ನಾ ಬಿಟ್ಟು ಹೋಗಲ್ಲ ತಾಯಿ.
ಹ್ಞೂ ನೀ ಬಿಟ್ಟೋದೆ ನಾ ಬಿಟ್ಟೋದೆ.
ಯವ್ವ ಕರ್ಕೊಂಡು ಹೋಗಿ ಯಾವ ಬಹುಬಂದ್ರಿಗೆ ಆಕಿ ಅಳ್ಕೋತ ಕುಂಡಿರ್ತಾಳ.
ಆಕಿನ ಮಾತೇ ಬಾಲ ಆಗಲ್ ಬಾವು ಬಂದ್ರಿ ಅಂತ ಮಾತುಗಳು ಆಡ್ತಾಳ, ದಿಗಲ್ ಬಾವು ಬಂದ್ರಿ ಅಂತ ಸಂಧ್ಯಾಗ ಒಂದು ಮಂದ್ಯಾಗ ಒಂದು ಮಾತಾಡ್ತಾಳು.
ಹಾ ಹಾ ಬರೇ ಎಲ್ಲಾರ ಮುಂದೆ ಅಳ್ಕೋತ ಕುಂದ್ರಣ ಕರೆ ಆತಾಳ. ನಾವಂದ್ರ ಕರೆ ಮಾತಾಡಿ ಸುಮ್ ಕುಂದ್ರು.
ನೀನೆ ಅಂದ್ರೆ ಎಸ್ ಬೈತಾಳೆವ, ನೀ ಇಲ್ದಾಗ ಎಸ್ ಬೈತಾಳೆವ.
ಹಿಂದೆ ಏಟ್ ಬೈತಾಳ ಅನ್ನೋದು ಗೊತ್ತೈತೆವ.
ನಾವು ಅಲ್ಲೇವ, ನಾವು ಅಲ್ಲೇ
ಬ್ಯಾಡವ ಬ್ಯಾಡವ, ನನ್ನ ಮನೆ ನಡಿಯವ, ಬ್ಯಾಡ ತಾಯಿ.
ನಾವು ಅಲ್ಲೇವ ಅಲ್ಲೇವ ನಾ ಬರ್ತೀನಿವ ನೋಡ.
ಹ್ಞೂ ಬ್ಯಾಡವ ತಾಯಿ, ಬ್ಯಾಡವ ನಡಿ, ನನ್ನ ಮನೆಗೆ ಹೋಗೋ ನಡಿಯೋ. ಕಾರ ನುಚ್ಚಕ್ಕಾಗಲ್ಲ ಕೊಂಡ್ ನಮ್ಮ ಮನ್ಯಾಗ ಇರಕತೆ.
ಯಾಕೆ ಬರಕ್ ತಿಳಿದಿಲ್ಲ, ಮೆಚ್ಚಿ ಬಂದಿದಿ ನೀ ಏನ್ ತೊಗೊಂಡ್ ಬಂದಿದ್ದೆ?
ಅಯ್ಯವ್ವ ನೋಡ್ಯವ
ಯಾಕೆವ ಮೆಚ್ಚ ಕೊಡ್ಲಕ್ ಹೋಗೋಣ?
ಹಾ ನಮ್ಮ
4 ಮಂದ್ಯಾಗ ಬಳಗದಾಗ ಕೂತು ಎಲ್ಲ ಮಾತಾಕತಿ ಮಾಡಿ 11,000 ರೂಪಾಯಿ ಹುಂಡ ಕೊಟ್ಟು ಎಲ್ಲ ರೀತಿಲಿ ಹೇಳಿ ಕೇಳಿ ಮಾಡಿ ಮದಿ ಮಾಡಿವೆ ತಾಯಿ.
ಆಕಿ
ಇಲ್ಲದೊಂದು ಸುಳ್ಳದೊಂದು ಮೆಚ್ಚ ಅಂತ ಅಲ್ಲಕ್ ಹೋಗ್ಬೇಡ.
ಆಕಿ
ಎಲ್ಲಿ ನಿಂತು ಹೇಳಂದ್ರೆ ಹೇಳ್ತೀನಿ, ಇರ್ಬಜ್ಜಾರ ಅಣಬೀರವ್ರ ಗುಡಿಯಾಗ ಹೇಳಂದ್ರೆ ಹೇಳ್ತೀನಿ, ಸಣ್ಣ ಮಠದಾಗ ಹೇಳಂದ್ರೆ ಹೇಳ್ತೀನಿ.
ಇಲ್ಲವ ಆಕಿ ನಿನಗೆ ಹಣೆಯಲ್ಲವ ಆಕಿ ನಮ್ಮ ಅಪ್ಪಗೆ ಬಾನಿ ಯವ್ವ, ನಾವು ಅಲ್ಲೇ ನಮ್ಮ ಅಪ್ಪಗೆ ಬಾನಿ ಆಕಿ ನಿನಗ.
ನಿಮ್ಮ ಅಪ್ಪ ಇಡೀ ಶಾಪುರದಾಗ ಮೆರದ ಗಡಿಯನ ನಿಂದ್ರಬಾರ್ದು ನಿತ್ತಂದ್ರ ರುಂಬಾಲ್ ಸುತ್ಕೊಂಡು ತೆಳಗ್ ಹೋಗೋದು ಕಟ್ಟಿಗೆ ಬಡಗಿ ತಮ್ಮದ್ ಕಡಲ್ ಕಡಲ್ ಅಂದಿರ್ತ. ಯಾಕೆ ಸುರ್ಪುರ್ ದೊರೆ ನಾಯಕರಿಗೆ ಕರ್ಕೊಂಬರ್ಲೇನು ಅಂತ ಕೇಳಿದ್ರೆ ನೀರ್ ಬಿಟ್ಟು ಅಂದ್ರೆ ಅವಾಗ ಗೊತ್ತಾಗಿ ಗಪ್ ಅಂತ ಕರ್ಕೊಂಡು ಹೋಗ್ತಾಳ.
ಆಕಿಗೆ ಮಾಡಮ್ಮ ಎಲ್ಲರೂ ಕೂಡಿ ಮಾಡಮ್ಮ, ಅಪ್ಪಗೆ ಬಾನೇವ ನಾವು ಅಲ್ಲೇವ, ಅಪ್ಪಗೆ ಬಾನೇವ.
ಕರೆಸ್ತೀನಿ ತಡಿ. ಹಲೋ ರೀ ದೊರೆ ನಾಯಕರೇ, ನನ್ನ ಮಗಳಿಗೆ ಭಾಳ ನಡ್ಸ್ಕೊಳಕತ್ತೇಳತ್ರಿ. ನಾನು ಸುರ್ಪುರ್ ತಾಲೂಕು ರುಕುಂಪೇಟೆಕಿರಿ ಅಪ್ಪ. ಈ ನಮ್ಮನೆ ಕಾಡ್ತಾಳ್ರಿ, ಇರ್ಲಿ ಬಿಡು, ಕಾಟ ಮನಿಗೆ ಕುಲಕ್ಕೊಯ್ತಲ್ಲ ತಿನ್ರಿ. ದೊರಿ ನಾಯಕರ ನಾ ಹೆಂಗಿದ್ದೀನ್ರಿ ಗೊತ್ತದಿಲ್ರಿ ಅಪ್ಪ? ನೋಡ್ರಿ ಅಪ್ಪ, ಪುಣ್ಯ ಬರ್ತದ ಬರ್ರಿ.
ಅದು ಏನು ಅವು ಚಿನಾಲಿ ಚಿನಾಲಿ ಅದ ಇವತ್ತು ಭಾಳ ಬಂಡ್ ಕಾರ್ತಿ ಅದ. ಅದು ಯಾಕಡೆ ಸಿಕ್ಕಡೆ ಯಾರಿಗಾರ ಫೋನ್ ಮಾಡ್ತದ, ಯಾರಿಗಾರ ಎಸ್ ಮಂದಿ ಗೊತ್ತಾರ ಅಂದ್ ನೋಡೋದಕ್ಕೆ.
ಒಯ್ದೇವ ನೀ ಅಂದ್ರೆ ಚಂದ ಇದ್ದಿ ಪಾಪ, ನಮ್ಮವ್ ಚೆನ್ನಾಲಿನೇ ಹಾಳ.
ಏ ತಂಗಿ, ಆಕೆ ಒಬ್ಬಾಕೆ ಅಂದ್ರೆ ನನಗೇನಾಗದು? ಇಡೀ ಜಗತ್ತು ದೇಶ ಆಳಿ ಬಂದೀನಿ ರಾಜಶೇಖರ್ ಸಂಗಟ.
ಮಂದೆಲ್ಲ ಏಟ್
ನನಗ ಹಾಯ್ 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 ಮುಖಮ್ ಮುಖಮ್ ಅಂತಾರ. ಇದೇನು ಬಿಡು, ಒಂದು ಮಾತಂದ್ರೆ ಕಿವಿ ಗುಂಗಿ ಹುಳ ಬಂದು ಕಡ್ದಂಗಾಯ್ತು ಬಿಡು.
ಎಲ್ಲರೂ ಆ ಏಸ ಅರ್ಧ ಊರೇ ಅಂತು ಆಕಿನ ಮಗಳಿಗೆ ಮಾಡಬೇಡ ಮಾಡಬೇಡ ಅಂದ್ರೆ ನಮ್ದು ಕತನಟ ಪಾರ ಮೆಚ್ಚಿ ಮಾಡ್ಕೋತು ಮಾಡ್ಕೊಂಡು ಅದು ಈಗ ಏನು ಮಾಡ್ಬೇಕಂತ ಸುಮ್ಮನೆ ನಡ್ಸ್ಕೊಲ್ಕತ್ರ ಅವ್ರು ಬೊಂಬೈ ಆಗ್ಯದ ಬಾಯಿ.
ಐದೇವ ನಮ್ಮ ಅವನ ಬಾಯಿ ಬೊಂಬೈನಿ ನಿಂದ ಅಂದ್ರೆ ಪಾಪ ಏನದ ಬಚ್ಚಲು ಮಾರಿನೇ ಆಗ್ಯದ. ನಮ್ಮವನ ಮಾಯಿ ಬೊಂಬೈನೇ ಅದ ಪಾಪ. ನೀ ಮೂಲ್ಯಾಗೆ ಕುಂತಿದ್ ಗಾಪ್ ಚೂಪಾಗಿ ಬಚ್ಚಲ ಮೂಲ್ಯಾಗೆ.
ಯಾಕನ್ನಲಕ್ ಬಿಡ ತಂಗಿ.
ಇನ್ನ
ನಾ
ಆಯ್ ಹಂಗೆ ಅನಲ್ಯಾಕ ಅನಲ್ಯಾಕ ಅಂದ್ರೆ ನಿನಗೆ ಬೈತಾಳೆ, ನಮ್ಮ ಅಪ್ಪಗೆ ಬೈತಾಳೆ, ಎಲ್ಲರೂ ನನಗೆ ಬೈತಾಳೆ.
ಏನಿಲ್ಲ, ಏನಿದ್ರು ಏಟಿತ್ತು, ಇನ್ನ ಏನ್ ತಂದ್ರ ಬಂದ್ರ.
ಎಷ್ಟು ಮಂದಿ ಬೈಸ್ಕೋಬೇಕು ಯಾವಾಕಿನ ಕೈಲಿ ಹೇಳು.
ಈಗ ಬೈದವರು ಬೇನ್ಕಾಯಿ, ಬೈಸ್ಕೊಂಡವ್ರು ಮಾವಿನಕಾಯಿ. ನಮಗೇನು ಮೈಗೆ ಹತ್ತಲ್ಲ, ಸೌತಿಕಾಯಿ ಇದ್ದಂಗಿದ್ದೀವಿ ನಾವು.
ಹಂಗೆ ಸುಮ್ಮನೆ ಕುಂತ್ರಾಕಿ ಆಗ
ನಾಲ್ಕು ಮಂದಿ ಬಾಯ ಕಟ ಕಟ ಕಡ್ಕೊಂಡ್ ತಿಂದಂಗ. ಈಗ ಹಬ್ಬಕ್ಕೆ ಅಂದ್ರೆ ಕೈ ಬೆಳ್ಳಿ ಕಡ್ಗಾಯಿ ಕಡ್ದಂಗೆ ಕಡ್ದ್ರೆ ಏನಾಗಲ್ಲ ಬಿಡು.
ಏ ರಾಜಶೇಖರ, ಆಕಿ ಗಂಡಗ್ ಒಯ್ದು ಓಡಿಸಿ ಆಕಿ ಏನು ಬರೇ ಹೆಣ್ಮಕ್ಳಿಗೆ ಮನೆಗೆ ಇಟ್ಕೊಂಡು ಕುಂತಾಳ. ಅವ್ರು ಚಂದಿಲ್ಲಕ್ಕಿ,
ಹಂಗೆ ಅಂತಾಳೆ ಆಕಿ.
ಅವು ಚಂದಿಲ್ಲಪ್ಪ ಮಂದಿ ಸುಮ್ಮ ಮತ್ತೊಂದು ನೋಡೋ ತಮ್ಮ ಎಲ್ಲಾರು ಮಾಡಾರಿ.
ಕೊಡ್ತಾರ ಹೋರಿ
ಮಾಡ್ಕೊಂಡು ನೋಡ್ಲಿ, ಒಂದು ಕೊಡಬಾರ್ದು ಕಂಪ್ಲೇಂಟ್ ನನ್ನ ಮಗಳು ಕೊಟ್ಲು.
ಕುಂತಾರಲ್ಲ ಏನೇ
ನೀರ್ ಎಳಿಬೇಕಾಗ್ತದ ನೀರ.
ಈ ಕನಿ ಕನಿ ಇದ್ದವ್ರಿಗೆ
ಈಗ ಕಲಿಯುಗದಾಗ ಹೆಣ್ಣು ಸಿಗಲಾರ್ದೊಂದು ಕಾಲ, ನೀ ಮತ್ತೊಂದು ಮಾಡ್ಕೋತೀನಿ ಅನ್ನೋದೊಂದು ಕಾಲ, ಹುಂಡ ಬಂಗಾರ ಕೇಳೋದೊಂದು ಕಾಲ. ಮೊದಲೇ ಮಗ ಕುಡುಕ ತಿನ್ಕ ಪಿಡ್ಕ ಅಂದಿದ್ದೆ ಅನ್ನೋದು, ತಿಂದಿದ್ದೆ ತಿನ್ನೋದು, ಕುತ್ತಿಗೊತ್ಲಕ್ ಬರ್ತಾನೆ, ಹೊಡ್ಲಿಕ್ ಬರ್ತಾನೆ.
ಹೊಡಿತಾರ.
ಇಂಥವು ಕಂಪ್ಲೇಂಟ್ ಮಾಡ್ದೇವಂದ್ರ ಯಾರ್ದು ರಾಜಕೀಯದ? ಹೆಣ್ಮಕ್ಳ ರಾಜಕೀಯದ.
ಮೂಲೆ
ಗಂಡಸಂದ ಏನು ಇಲ್ಲ, ಅಲ್ಲೇ ಹೊತ್ತಲ್ವರೆಗೆ ಮೂಲ್ಯಾಗ ಗುಮ್ಮಲಕತ್ತೇವಂದ್ರ ಕೆಮ್ಮದೊಂದೇ.
ಮೂಲ್ಯಾಗ ಗುಮ್ಮರ್ ಗುಮ್ಮಲಕ್ ಹಾಕಿ ಎಲ್ಲ ಪೊಲೀಸರು ಗುಮ್ಮಲ್ರಿ ಯಾಕೆ ನಾವ್ಯಾಕೆ ಗುಂಬಾರಿ?
ಅವರೇ ಗುಮ್ಮತಾರ ಪೊಲೀಸ್ರೇ, ನಾವ್ಯಾಕೆ ಗುಮ್ಮನು?
ಯಾಕೆ ಗಮ್ತಾರ? ನಾವ್ ಎಲ್ಲರೂ ಬೇಕಾದವ್ರು ಇದ್ದೀವಿ. ನಿಮ್ಮಪ್ಪಲೆ ಹಿಂಗೆ ಓಡೋಗೋರಿಲ್ಲ.
ಐ ನೋಡಕತ್ತಿ ಓಡೋಗೋರ ತಿಳ್ಕೇಶ
ಹಾ, ನಿಮ್ಮಪ್ಪ ಓಡೋಗ, ನಿಮ್ಮವ್ವ ಓಡೋಗಾಕಿ. ಹಾ,
ಸಾತಿಲ್ಲ. ಓಡೋಗ ಕುಲ ಅಲ್ಲ, ಓಡೋಗೋರಿಗೆ ಹಿಡ್ಕೊಂಡು ಬಂದ ಕೇಸಿದ್ರ ಗೂಟ ಕುಂದ್ರಸ ಜಾತಿ ಬಂಡಜಿಗರ್ ಭದ್ರಪ್ಪನ ಮಗಳು
ನಿಮ್ಮ ಅಣ್ಣ ತಮ್ಮರೆಲ್ಲ ಎಲ್ಲಿ ಬೇಕಲ್ಲಿ ಬೀಳ್ತಾವ ಕುಡ್ದು. ಹಾ.
ನೋಡ ರಾ
ಗೂಟ ಕುಂದ್ರಸೋರು. ಏ ತಂಗಿ ಇರ್ಲಿ ಬಿಡು, ನೀ ಏನ್ ಅಳಬೇಡ.
ಇಲ್ಲವ
ಅಲ್ಲದೋಗಿ ಮುಲ್ಲಂದ್ ಮಾತಾಡಿದ್ರ ನನಗೇನ್ ಹತ್ತಲ್ಲದು.
ಇಲ್ಲವ ಆಪ ಬಂದಿಲ್ಲ ಅಂದ್ರೆ ರಾಜಣ್ಣ ಕರ್ಕೊಬ ಯಾವನ.
ರಾಜಣ್ಣ ಕರ್ತೀನಿ, ಬಸವಣ್ಣ ಕರ್ಕೊಂಬರ್ತೀನಿ. ಈಗ ಇಲ್ಲಿ ಬಸಪ್ಪನ ಗದಿಗ್ಯಾಗ ರಾಜಶೇಖರ್ ಮುತ್ಯವ್ರು ಬರ್ತಾರ, ಸೊಲ್ಲಾಪುರ ಸಿರ್ಸಲ್ ಪಾದಯಾತ್ರದವರು, ಅವ್ರಿಗೆ ಕರ್ಕೊಂಬರ್ತೀನಿ ತಂಗಿ, ನ್ಯಾಯ ಮಾಡ್ತಾರ. ಹೌದು ಅಲ್ಲ ಅವ್ರ ಬಲ್ಲಿ ಅದೆಲ್ಲ.
ಇಲ್ಲವ ರಾಜು ಅಣ್ಣಗೆ ಕರ್ಕೊಂಡ್ ಬ ಯಾವ ಚಂದ ನ್ಯಾಯ ಮಾಡ್ತಾನ. ಏನ ಅಪ್ಪ ಬರಲ್ಲ, ನೀ ಬರಲ್ಲ, ನನಗೆ ಹೊಡಿ ಹೊಡಿ ಹೊಡಿ.
ಏನ್ ಬ್ಯಾಡ ತಂಗಿ, 10 ಮಾತಾಡಕಿನ ಮುತ್ತಿನಂತದೊಂದು ನಡಿ ಮನೆಗೆ ಹೋಗೋಣ, ಕಡೆ ಚಾಡ್ಸ್ಕೊಂಡು ನಾಡಿ.